ಮಹೇಶ್ ಶೆಟ್ಟಿ ತಿಮರೋಡಿಗೆ ತಾತ್ಕಾಲಿಕವಾದಂತಹ ರಿಲೀಫ್ ಸಿಕ್ಕಿದೆ. ತಿಮರೋಡಿ ವಿರುದ್ಧದ ಗಡಿಪಾರು ಆದೇಶ ರದ್ದಾಗಿದೆ. ಹೈಕೋರ್ಟ್ ಏಕಸದಸ್ಯ ಪೀಠದಿಂದ ಈ ಆದೇಶ ಬಂದಿದೆ. ಬಹಳ ಆತಂಕ ಇತ್ತು ಮಹೇಶ್ ಶೆಟ್ಟಿ ತಿಮರೋಡಿಗೆ. ಗಡಿಪಾರು ಮಾಡಿದ್ರು ಅವ್ರನ್ನ ರಾಯಚೂರಿನ ಮಾನ್ವಿಗೆ 1 ವರ್ಷಗಳ ಕಾಲ. ಈಗ ಆ ಗಡಿಪಾರಿಂದ ಪಾರಾಗಿದ್ದಾರೆ. ರದ್ದಾಗಿದೆ. ಹೈಕೋರ್ಟ್ನಲ್ಲಿ ಅವರಿಗೆ ಗೆಲುವಾಗಿದೆ. ನ್ಯಾಯಮೂರ್ತಿ ಸೂರಜ್ ಗೋವಿಂದರಾಜ್ ಅವರಿದ್ದ ಪೀಠ ಈ ಆದೇಶವನ್ನು ಹೊರಡಿಸಿದೆ. ಹೊಸದಾಗಿ ವಿಚಾರಣೆ ನಡೆಸಿ 15 ದಿನದಲ್ಲಿ ಆದೇಶವನ್ನ ನೀಡೋಕೆ ಸೂಚನೆಯನ್ನ ಕೊಟ್ಟಿದೆ. ಸೂಕ್ತ ಕಾರಣ ಕೊಡಬೇಕು, ಯಾಕೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಗಡಿಪಾರು ಮಾಡಬೇಕು, ಸೆಕ್ಷನ್ಗಳೊಂದಿಗೆ ಹೊಸ ಆದೇಶವನ್ನು ಕೊಡಬೇಕು, ಯಾವ್ಯಾವ ಸೆಕ್ಷನ್ಗಳು, ಏನು ಕಾರಣ ಅಂತ ಹೇಳಬೇಕು. ಪುತ್ತೂರಿನ ಉಪ ವಿಭಾಗಾಧಿಕಾರಿಗಳಿಗೆ ಹೈಕೋರ್ಟ್ ಈಗ ಸೂಚನೆ ಕೊಟ್ಟಿದೆ. ಸೆಪ್ಟೆಂಬರ್ 18ರಂದು ಗಡಿಪಾರು ಆದೇಶವನ್ನ ಹೊರಡಿಸಿದ್ರು ಪುತ್ತೂರು ಎಸಿಯವರು. ಮಹೇಶ್ ಶೆಟ್ಟಿ ತಿಮರೋಡಿ ಕೆಲವು ಪ್ರಚೋದನಕಾರಿ ಭಾಷಣಗಳನ್ನು ಮಾಡಿದ್ದಾರೆ ಮತ್ತು ಸ್ಥಳೀಯವಾಗಿ ಯುವಕರಿಗೆ ಹೋರಾಟಕ್ಕೆ ಕರೆ ಕೊಡ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಹಾಗಾಗಿ ಇಲ್ಲಿ ಜನ ಬಂದು ಸೇರ್ತಾರೆ, ಅಹಿತಕರ ಘಟನೆಗಳಾಗಿದೆ, ಆಗ್ತವೆ ಅನ್ನುವಂಥ ಕಾರಣಕ್ಕೋಸ್ಕರ. ಆಮೇಲೆ ಈ dharmasthala ದ ಕೂಡ SIT ವಿಚಾರಣೆ ಬುರುಡೆ ಸಂಬಂಧಪಟ್ಟಂತೆ ನಡೀತಾ ಇತ್ತು. ಆಗಲೂ ಕೂಡ ಅವ್ರ ಬಂಧನ ಆದಾಗ ಕೆಲವೊಂದು ಘಟನೆಗಳನ್ನು ನಾವು ನೋಡಿದ್ವಿ. ಘೋಷಣೆಗಳನ್ನು ಕೂಗೋದು, ಮತ್ತು ಸಾಕಷ್ಟು ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು, ಹಿತೈಷಿಗಳು ನೆರೆಯೋದು, ಇವೆಲ್ಲ ಇದ್ದರೆ ಮತ್ತೆ ಅಡಚಣೆಗಳಾಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಗಡಿಪಾರನ್ನು ಮಾಡಿದ್ರು. ಈಗ ಅದಕ್ಕೆ ತಡೆಯನ್ನು ಹಾಕಲಾಗಿದೆ.